Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಆದಿ ಒಂದು ಹುಡುಗಿಗೆ ಸಹಾಯ ಮಾಡ್ತಾನೆ. ಆದರೆ ಆ ಹುಡುಗಿ ಏನು ಅಂದ್ಕೊತಾಳೆ, ಆದಿನೇ ಕಳ್ಳ ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಿಗೂ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಆದಿ ಮತ್ತು ಭಾಗ್ಯ ಇಬ್ಬರು ಪೊಲೀಸ್ ಸ್ಟೇಷನ್ನಲ್ಲಿ ಕೂತಿರ್ಬೇಕಾದ್ರೆ ಅವ್ರು ಎಷ್ಟೇ ಮಾತಾಡೋಕ್ಕೆ ಪ್ರಯತ್ನ ಪಟ್ಟರು ಪೊಲೀಸ್ ಅವರು ಕೇಳಲ್ಲ. ಆಗ ಆದಿ ಸೀದಾ ಕಮಿಷ್ನರ್ ಅವ್ರಿಗೆ ಫೋನ್ ಮಾಡಿ ಬರೋಕ್ಕೆ ಹೇಳ್ತಾನೆ. ಆಗ ಬಂದಾಗ, ಸರ್ ಏನು ಸರ್ ಇದು ನೀವು ಅಂದಾಗ ಅವರು, ಏನು ಮಾಡಿದ್ಯಾ ನೀನು, ಇವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ಯಾ, ಅವ್ರು ಯಾರು ಗೊತ್ತಾ ಅಂತ ಹೇಳಿ ಕಮಿಷ್ನರ್ ಅವರು ಅವ್ರು ಪೊಲೀಸ್ನವ್ರಿಗೆ ಬೈದಾಗ, ಸರ್ ನಾನು ದಯವಿಟ್ಟು ಕ್ಷಮಿಸಿ ಅಂದಾಗ ಆದಿ ಹೇಳ್ತಾನೆ, ನೋಡಿ ನನಗೇನೋ ಕಮಿಷ್ನವ್ರು ಗೊತ್ತು, ಹಾಗಾಗಿ ಪರವಾಗಿಲ್ಲ, ಅವರು ನಾನೇನಾದರೂ ಸಾಮಾನ್ಯವಾಗಿ ಯಾರೂ ಪರಿಚಯ ಇಲ್ದಿರ ಇದ್ದಿದ್ದರೆ ನನ್ನ ಕತೆ ಏನಾಗ್ತಾಯಿತ್ತು, ಫಸ್ಟು ನಾವು ಏನು ಹೇಳ್ತೀವಿ ಅಂತ ಕೇಳಿ ಆಮೇಲೆ ತೀರ್ಮಾನ ಮಾಡಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಭಾಗ್ಯನೂ ಸ್ವಲ್ಪ ಕೂಗಾಡ್ತಾಳೆ. ಆಮೇಲೆ ಕೊನೆಗೆ ಸರಿ ನಾವಿನ್ನು ನೋಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಈ ಕಡೆ ಆ ಹುಡುಗಿ ಏನು ಥೂ ನಾನು ಯಾರೋ ಒಳ್ಳೆಯವನು ಅಂತ ಹೇಳಿ 10,000 ಕೊಟ್ಟರೆ ಈ ಕಡೆ ನನ್ನ ನೆಕ್ಲೆಸ್ಸು ಹೋಯಿತು, 10,000 ದುಡ್ಡು ಹೋಯಿತು ಅಂತ ಹೇಳಿ ಬ್ಯಾಗ್ ಬಿಸಾಕಿದಾಗ ಅಲ್ಲಿ ನೆಕ್ಲೆಸ್ ಸಿಗತ್ತೆ ಆ ಹುಡುಗಿಗೆ. ಅಯ್ಯೋ ಇದೇನಿದು, ನಂದು ನೆಕ್ಲೆಸ್ ಇಲ್ಲೇ ಇದೆಯಲ್ಲ, ನಾನು ಸುಮ್ಮನೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟೆ, ಪೊಲೀಸ್ನವ್ರು ಅವ್ರಿಗೆ ಏನು ಮಾಡ್ತಾರೋ ಏನೋ ಅಂತ ಹೇಳಿ ಈ ಕಡೆ ಆ ಹುಡುಗಿ ಬೇಜಾರಲ್ಲಿರ್ತಾಳೆ. ಈ ಕಡೆ ಆದಿ ಮತ್ತು ಭಾಗ್ಯ ಇಬ್ಬರು ಆಟೋದಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ಆದಿ ಹೇಳ್ತಾ ಇರ್ತಾನೆ, ನನ್ನಿಂದ ನಿಮಗೆ ಇದಾಯಿತು, ತೊಂದರೆ ಆಯಿತು ಅಂದಾಗ, ಆ ರೀತಿ ಇಲ್ಲ ಏನಿಲ್ಲ, ನನಗೆ ನಂಬಿಕೆ ಇತ್ತು ನೀವು ಬಂದೇ ಬರ್ತೀರಾ ಆಚೆ ಅಂತ ಹೇಳಿದಾಗ, ಏನು ನನ್ನ ಮೇಲೆ ಅಷ್ಟು ನಂಬಿಕೆನಾ ನಿಮಗೆ ಅಂತ ಹೇಳಿ ಆದಿ ಕೇಳಿದಾಗ, ಹೌದು, ನೀವು ಯಾಕೆ ಯೋಚನೆ ಬರಲಿಲ್ಲ ನಾನು ಕದ್ದಿದ್ದೀನಿ ಅಂದ ತಕ್ಷಣ ಈ ಕಡೆ ಭಾಗ್ಯ ನಗಕ್ಕೆ ಶುರು ಮಾಡ್ತಾಳೆ. ಏನದೇ ನೀವು ಈ ರೀತಿ ಹೇಳ್ತೀರಿ, ನೀವು ಕದಿಯೋದಾ ಹಾಂ ಅಂತ ಹೇಳಿ ನಗ್ತಾ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾಳೆ, ಆ ದೇವರೇ ನಿಮಗೆ ನನ್ನಿಂದ ಇಷ್ಟೆಲ್ಲ ಕಷ್ಟ ಆಯಿತು, ನೀವು ಅವತ್ತೇ ಹೇಳ್ದಂಗೆ ನಾನು ದುಡ್ಡು ತೆಕ್ಕೊಂಬಿಟ್ಟಿದ್ದರೆ ಇಷ್ಟೆಲ್ಲ ನೀವು ಕಷ್ಟ ಅನುಭವಿಸ್ತಾನೇ ಇರಲಿಲ್ಲ, ನಾನು ಇದ್ರಲ್ಲಿ ಸೋಲ್ತೀನಿ, ಆದರೂ ಪರವಾಗಿಲ್ಲ, ಸೋತರೂ ಒಂಥರ ನನಗೆ ಖುಷಿನೇ, ನಾನು ಈ ದುಡ್ಡು ತೆಕ್ಕೊತೀನಿ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಆದಿನೂ ಅಷ್ಟೇ, ಭಾಗ್ಯ ಅವರೇ ನಿಮ್ಮದು ಸ್ವಾಭಿಮಾನ ಎಷ್ಟಿದೆ, ಇವತ್ತಿಗೆ ಎಲ್ಲ ಮುಗಿಯುತ್ತೆ, ನಾನೆಷ್ಟು ಕಷ್ಟಪಟ್ಟಿದ್ದೀನಿ, ಜೀವನ ಅಂದರೆ ಏನು ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಆದರೂ ಅದೇ ಮನಸ್ಸಲ್ಲಿ ಭಾಗ್ಯನೇ ಗೆಲ್ಲಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಈ ಕಡೆ ಕನ್ನಿಕಾ ಸ್ಕೂಲಿಗೆ ಬರ್ತಾಳೆ. ಆಗ ಅವ್ರ ಕಡೆ ಮನುಷ್ಯ ಬಂದು, ಮೇಡಮ್ ಇವರು ಆದಿ ಸರು ಬ್ಯಾಗು ಮತ್ತು ಬುಕ್ಸು ಎಲ್ಲ ಹೇಳಿದ್ದಾರೆ, ಯೂನಿಫಾರ್ಮ್ ಎಲ್ಲ ಅಂದಾಗ, ಸರಿ ನಮ್ಗೆ ಗೊತ್ತಿರೋರಿಗೆ ಹೇಳಿದ್ದೀವಿ 5% ಕೊಡ್ತಾರೆ ಅಂದರೆ, ಐದೆಲ್ಲ ಆಗಲ್ಲ ಇನ್ನೂ ಜಾಸ್ತಿಗೆ ಹೇಳು ಅಂತ ಅಂದಾಗ, ಮೇಡಮ್ ಅದೇ ಕೆಲಸದ್ದು ಏನಾಯಿತು, ನಮ್ಮ ಕಡೆಯವರೊಬ್ಬರು ಇದ್ದಾರೆ ಅಂತ ಹೇಳಿದಾಗ, ಸರಿ ಅವರಿಗೆ ಇಂಟರ್ವ್ಯೂಗೆ ತಯಾರಾಗೋಕ್ಕೆ ಹೇಳು, ಹಾಗೆ ಬೋರ್ಡ್ ಮೆಂಬರ್ಸ್ ಎಲ್ಲ ಇರ್ತಾರೆ, ಆದರೂ ಕಷ್ಟ, ನಾನು ನೋಡ್ತೀನಿ, ಆದರೆ ನಮ್ಮವರೇ ಸೇರಿದ್ರೆ ಒಳ್ಳೆಯದು ಅಂತ ಹೇಳಿ ಕನ್ನಿಕಾ ಇನ್ನೂ ದುಡ್ಡನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿರ್ತಾಳೆ. ಕನ್ನಿಕನ ಬಗ್ಗೆ ಆದಿಗೆ ಮುಂದಿನ ಸಂಚಿಕೆಗಳಲ್ಲಿ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. Thank you.